ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಹರ್ಷಿತ್ ಡೈರಿ ಫಾರ್ಮಿಂದ ಹರ್ಷಿತ್ ಮಾತಾಡ್ತಾ ಇದ್ದೀನಿ. ಇವತ್ತು ತುಂಬ ಖುಷಿಯಾಗಿದೆ ಫ್ರೆಂಡ್ಸ್. ಯಾಕೆ ಅಂತ ಗೊತ್ತಿರ್ಬೋದು ನಿಮಗೂ. ನೋಡಿ, ಸತ್ತೆ ಬೀಳ್ತಾ ಇದೆ. ನೋಡಿ, ಕರು ಹಾಕಿದೆ ಹಸು. ಇದು ಬೆಳಗ್ಗೆ ಮೂರುವರೆ ಕರು ಹಾಕ್ತು. ನೋಡಿ, ಕರು ಬಂದ್ಬಿಟ್ಟು ಸ್ಪೈಕ್ ಕರು ಹಾಕಿದೆ. ಎಷ್ಟು ಚೆನ್ನಾಗಿದೆ ಅಂತ ಬ್ರೀಡು, ತುಂಬ ಹೈಟ್ ಆಗಿದೆ, ವೆಯ್ಟಲ್ಲಿದೆ. ಕರು ಮಾತ್ರ ನನಗೆ ಸಖತ್ ಇಷ್ಟ ಆಯಿತು ಫ್ರೆಂಡ್ಸ್. ನೋಡಿ, ಹಸು ಹಸು ಕರು ಎರಡು ಹೆಲ್ದಿಯಾಗಿದೆ. ನೋಡಿ, ಸತ್ತೆ ಬೀಳ್ತಾ ಇದೆ. ನೋಡಿ, ಬಾಟಮ್ ನೋಡಿ. ಹಾಲು ಬೆಳಗ್ಗೆ ಮೂರುವರೆಯಲ್ಲಿ ಒಂಬತ್ತು ಲೀಟ್ರ್ ಹಾಲು ತೆಗ್ದಿದ್ದೀವಿ. ಈಗ ಬೆಳಗ್ಗೆ ಒಂದು ಐದು ಲೀಟ್ರ್ ಹಾಲು ತೆಗ್ದಿದ್ದೀವಿ. ಇನ್ನೂ ಫುಲ್ ತೆಗ್ದಿಲ್ಲ, ಸಂಜೆ ಫುಲ್ ತೆಗಿತೀವಿ ಹಾಲು. ಹಾಲು ನಾನು ಹೇಳ್ದಷ್ಟು ಮೂವತ್ತೈದು ಲೀಟ್ರ್ ಹಾಲು ಪಕ್ಕ ಬರುತ್ತೆ ಫ್ರೆಂಡ್ಸ್. ಯಾರಿಗೆ ಇಂಟ್ರೆಸ್ಟ್ ಇದೆ ಬೇಗ ಬನ್ನಿ. ತುಂಬ ಜನ ಕಾಂಟ್ಯಾಕ್ಟ್ ಮಾಡ್ತಿದ್ದಾರೆ, ಯಾರಿಗಾಗುತ್ತೆ ಗೊತ್ತಿಲ್ಲ. ಯಾರಿಗೆ ಇಂಟ್ರೆಸ್ಟ್ ಇದೆ ಬೇಗ ಬನ್ನಿ. ಕರು ನೋಡಿ ಫ್ರೆಂಡ್ಸ್, ಎಷ್ಟು ಎಂಥ ಬ್ರೀಡಲ್ಲಿದೆ ಅಂತ. ನಾನು ಫಸ್ಟೇ ಹೇಳಿದ್ದೆ ಹೆಣ್ಗರು ಹಾಕುತ್ತೆ ಅಂತ. ಸಿಕ್ಸ್ ಸೆಮೆನ್ ಹಾಕ್ಸಿದ್ದಕ್ಕೆ ಸ್ಪೈಕ್ ಕರು ಹಾಕಿದೆ. ಇದು ಫಸ್ಟ್ ಲ್ಯಾಕ್ಟೇಷನ್ ತರ್ಟಿ ಲೀಟರ್ಸ್ ಹಾಲು ಕೊಡುತ್ತೆ ಫ್ರೆಂಡ್ಸ್. ಇದು ನಾನೇ ಗ್ಯಾರಂಟಿ. ಫಸ್ಟ್ ಲ್ಯಾಕ್ಟೇಷನ್ ತರ್ಟಿ ಲೀಟರ್ಸ್ ಹಾಲು ಕೊಡುತ್ತೆ. ನೀವು ಲೈವಾಗಿ ಬಂದರೆ ಗೊತ್ತಾಗುತ್ತೆ ಎಂತ ಎಂಥ ಬ್ರೀಡು ಅಂತ. ಒಳ್ಳೆ ಬ್ರೀಡು ಇದು. ನೋಡಿ ಎಷ್ಟು ಬಾಟಮ್ ಮಾಡಿದೆ ಅಂತ. ಇದು ತರ್ಟಿ ಫೈವ್ ಲೀಟರ್ಸ್ ಹಾಲು ಕೊಡುತ್ತೆ ಫ್ರೆಂಡ್ಸ್. ನೋಡಿ, ಬ್ರೀಡು ಬ್ರೀಡಲ್ಲಿ ತಗೊಳ್ಳಿ ಅಂದಿದ್ದು ನಾನು ಇದಕ್ಕೆ ಫ್ರೆಂಡ್ಸ್. ನೋಡಿ, ಈಗ ತಗೊಳ್ಳೋರ್ಗು ಒಂದು ಧೈರ್ಯ ಬಂತು, ಹೆಣ್ಗರು ಹಾಕಿದೆ ಮತ್ತು ಹಾಲು ಚೆನ್ನಾಗಿ ಕೊಡುತ್ತೆ ಅಂತ ಒಂದು ಗ್ಯಾರಂಟಿ ಬಂದಿದೆ. ಯಾರು ಬೇಗ ಬರ್ತೀರಾ ಬಂದು ಕಾಂಟ್ಯಾ ಇದು ಮಾಡಿ, ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಬಂದು ಪರ್ಚೇಸ್ ಮಾಡಿ. ಫುಲ್ಲು ಹೆಲ್ದಿಯಾಗಿದ್ದಾವೆ ಫ್ರೆಂಡ್ಸ್. ಮೂರುವರೆಯಲ್ಲಿ ಇದೇ ಕರು ಆಗ್ತಾ ಇದೇ, ನಾವೇನು ನಮ್ಮದೇನು ಹೆಲ್ಪ್ ಇಲ್ಲದೆ ಅದೇ ಕರು ಆಗ್ತು. ಕರು ಬಂದ್ಬಿಟ್ಟು ನಮಗೆ ತುಂಬ ಇಷ್ಟ ಆಗಿದೆ. ನೋಡಿ, ತುಂಬ ವೆಯ್ಟು, ತುಂಬ ಹೈಟಲ್ಲಿ ಸಖತ್ತಾಗಿ ಬಂದಿದೆ ಕರು. ನೋಡಿ, ಕರು ಹಾಕಿದ ಅರ್ಧ ಗಂಟೆ ಒಳಗಡೆನೆ ಎದ್ದು ಆರಾಮಾಗಿ ರಮ್ಮಂತ ಹೋಗಿ ಅದೇ ಹಾಲು ಕುಡಿತಾಯಿತ್ತು. ನೋಡಿ, ನೀವೇ ನೋಡಿ ಹೈಟು ಎಷ್ಟು ಹೈಟಲ್ಲಿದೆ ಅಂತ, ಎಷ್ಟು ಸ್ಟ್ರೆಂತಲ್ಲಿದೆ ಏನು ಅಂತ. ನೋಡಿ, ಇದು ಸ್ಪೈಕು, ಆ ಸ್ಟ್ರೈಕರ್ ಮಗುನು ಇದು ಸ್ಪೈಕು. ನಮ್ಮ ಮನೇಲಿ ಎರಡು ಸ್ಪೈಕೆ ಇವಾಗ ಕರು. ನೋಡಿ, ಇದು ಏನು ಲೆಂತ್ ಇದೆ, ಏನು ಹೈಟ್ ಇದೆ ಅಂತ. ನೋಡಿ, ಎಷ್ಟು ಕ್ಯೂಟ್ ಇದೆ ನೋಡಿ ಫ್ರೆಂಡ್ಸ್. ಎಷ್ಟು ಶೈನಿಂಗ್ ಇದೆ ನೋಡಿ ಬಾಡಿನೂ. ಲೆಂತ್ ನೋಡಿ ಫ್ರೆಂಡ್ಸ್, ಇದು ಕರು ಎಷ್ಟು ಲೆಂತ್ ಇದೆ ಅಂತ. ಲೆಂತ್ ಹೈಟು ಸಖತ್ತಾಗಿ ವೆಯ್ಟ್ ಇದೆ. ಲೈವಾಗಿ ಬನ್ನಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಯಾರಿಗೆ ಅದೃಷ್ಟ ಇದೆ ಗೊತ್ತಿಲ್ಲ. ತುಂಬ ಫೋನ್ ಜನ ಫೋನ್ ಮಾಡ್ತಾಯಿದ್ದಾರೆ. ನಾನು ಎಲ್ಲರಿಗೂ ರೆಸ್ಪಾನ್ಸ್ ಮಾಡಿದ್ದೀನಿ. ಈಗ ಅವ್ರಿಗೂ ಖುಷಿ ಆಗಿಬಿಟ್ಟಿರುತ್ತೆ, ಹೆಣ್ಗರು ಹಾಕಿದೆ, ಹಾಲು ಗ್ಯಾರಂಟಿ ಇದೆ ಅಂತ. ಯಾರಿಗಾಗುತ್ತೆ ಗೊತ್ತಿಲ್ಲ, ಬೇಗ ಕಾಂಟ್ಯಾಕ್ಟ್ ಮಾಡ್ಕೊಂಡು ಬೇಗ ತೊಗೊಳ್ಳಿ ಫ್ರೆಂಡ್ಸ್. ಗಿಣ್ಣಾಲೆ ಬೆಳಗ್ಗೆ ಒಂಬತ್ತು ಲೀಟ್ರು ಹಾಲು ಕರ್ತಿದ್ದೀವಿ. ಈಗ ಐದು ಆರು ಲೀಟ್ರು ಅಷ್ಟು ಬಂದಿದೆ ಬೆಳಗ್ಗೆ. ಸಂಜೆ ಫುಲ್ ತೆಗಿತೀವಿ. ನೋಡಿ, ಸತ್ಯನೂ ಬೀಳ್ತಿದೆ, ಅದನ್ನು ತೋರಿಸ್ತೀನಿ.
ನಾನು ಹೆಣ್ಗರು ಹಾಕ್ತು ಮತ್ತು ಹಾಲು ಪಕ್ಕ ಬರ್ತಿದೆ ಅಂದ್ಬಿಟ್ಟು ಮತ್ತೆ ಬೇರೆ ರೇಟೆಲ್ಲ ಹೇಳಲ್ಲ ಫ್ರೆಂಡ್ಸ್. ನಾನು ಅವಾಗ ಏನು ಹೇಳಿದೆ ರೇಟು ಅದೇ ರೇಟು. ನಾನು ಫಸ್ಟೇ ಹೇಳಿದೆ ಹೆಣ್ಗರುನೇ ಹಾಕೋದು ಅಂತ. ಒಂದು ಲಕ್ಷದ ಎಪ್ಪತ್ತು ಸಾವಿರ ಫ್ರೆಂಡ್ಸ್. ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ. ತುಂಬ ತುಂಬ ನೆಗೋಷಿಯೇಟ್ ಕೇಳಬೇಡಿ, ತುಂಬ ನೆಗೋಷಿಯೇಟ್ ಮಾಡೋಕ್ಕಾಗಲ್ಲ. ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಹಂಗೆ ಅಂದ್ಬಿಟ್ಟು ಅದೇ ಫಿಕ್ಸ್ ಅಲ್ಲ, ಲೈಟಾಗಿ ನೆಗೋಷಿಯೇಟ್ ಮಾಡಿಕೊಡ್ತೀನಿ. ಬ್ರೀಡ್ ನೋಡಿ ಫ್ರೆಂಡ್ಸ್, ನೀವೇ ಬೆಲೆ ಕಟ್ಟಿ. ಫ್ರೆಶ್ ಕರವು ಫ್ರೆಂಡ್ಸ್. ಈಗ ನೋಡಿ ಕಾಯೋದು ಇಲ್ಲ, ಈಗ ಹೋಗಿದ ತಕ್ಷಣ ಹಾಲು ಕರಿಯೋದು. ಹೋಗೋಗಿದೆ ಫ್ರೆಶ್ ಕರಾವಲ್ಲಿ ಹಾಲು ಕರಿಯೋದು ಅಷ್ಟೇ ಇರೋದು. ನೋಡಿ ಹಾಲು ಕರಿದು ಹಾಲು ಕರೆದು ಡೈರಿಗೆ ಹಾಕೋದು ಅಷ್ಟೇ ಇರೋದು ಇವಾಗ. ಇನ್ನು ನಾಲ್ಕು ದಿವಸ ಗಿಣ್ಣಾಲು, ಆಮೇಲೆ ಹಾಲು ಕರೆದು ಡೈರಿಗೆ ಹಾಕೋದು. ಇನ್ನು ಇದು ಯಾವ ಬ್ರೀಡು ಅಂತ ಇನ್ನೂ ಸುಮಾರು ಜನ ಗೊತ್ತಿಲ್ಲ ಅಂದರೆ, ಇದು ಬಂದ್ಬಿಟ್ಟು ಪಂಜಾಬಿಂದ ಬಂದಿರೋದು ಎ ಬಿ ಎಸ್ ಬ್ರೂಟ್ ಅಂತ. Second lactation, thirty five litres milk capacity. ಕರು ಬಂದ್ಬಿಟ್ಟು ಸ್ಪೈಕು. ನೋಡಿ ಫಸ್ಟ್ ಲ್ಯಾಕ್ಟೇಷನಲ್ಲಿ ತರ್ಟಿ ಫೈವ್ ತರ್ಟಿ ಲೀಟರ್ಸ್ ಪಕ್ಕ ಹಾಲು ಕೊಡುತ್ತೆ. ನಾನೇ ಗ್ಯಾರಂಟಿ ಫ್ರೆಂಡ್ಸ್ ಇದಕ್ಕೆ, ತರ್ಟಿ ಲೀಟರ್ಸ್ ಪಕ್ಕ ಹಾಲು ಕೊಡುತ್ತೆ ಫಸ್ಟ್ ಲ್ಯಾಕ್ಟೇಷನಲ್ಲಿ. ನೋಡಿ ಹಸುದು ಅಷ್ಟೇ, ನೀವು ನೋಡಿದ್ದೀರಾ ವೇಟು, ಹೈಟು, ಉದ್ದ ಎಲ್ಲ ಒಳ್ಳೆ ಬ್ರೀಡು. ಬ್ರೀಡ್ ಮೇಲೆ ಕೆಲಸ ಮಾಡಿ ಅಂತ. ನೋಡಿ ಬ್ರೀಡು, ಬ್ರೀಡ್ ಅಂದರೆ ಇದು ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂತ. ಎಷ್ಟು ದೊಡ್ಡ ಹಸು ನೋಡಿ ಫ್ರೆಂಡ್ಸ್ ಇದು. ಇದು ಆರಲ್ಲು, ಎರಡನೇ ಸೋಲು, ಮೂವತ್ತೈದು ಲೀಟ್ರ್ ಹಾಲು ಬರುತ್ತೆ. ಯಾರಿಗೆ ಇಂಟ್ರೆಸ್ಟ್ ಇದೆ ಬೇಗ ಕಾಂಟ್ಯಾಕ್ಟ್ ಮಾಡಿ. ಲೊಕೇಶನ್ ಬಂದ್ಬಿಟ್ಟು ನಾಗಮಂಗ್ಲ, ನಾಗಮಂಗ್ಲ ಹತ್ರ ಚಿನ್ನಿ ಅಂತ. ಕಾಂಟ್ಯಾಕ್ಟ್ ಮಾಡಿಕೊಂಡು ಬನ್ನಿ. ಸರಿ ಫ್ರೆಂಡ್ಸ್, ಮತ್ತೆ ಇನ್ಫಾರ್ಮೇಟಿವ್ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ಡೌಟ್ ಇದ್ರೂ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಓಕೆನಾ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Okay friends, bye.